ಸಾಕು, ಇನ್ನೇನು ಹೋಗ್ಬಾರ್ದು. ಈ ಹುಬ್ಬಳ್ಳಿಯಿಂದ Guledagudd ಬರ್ಬೇಕಾದ್ರೆ ರಗಡ ರಗಡ ಆತ. ಏನು ಬಿಸಿಲಪ್ಪ ಯಪ್ಪ, ರಗಡ ಆತ, ನಾನಕ ರಗಡ ಆತ.
ಯಾಕ್ಲೆ ಪರ್ಷ ಒಬ್ಬರ ಹೊಯ್ಕೊಂತ ಬರಾಕತ್ತಿಲ್ಲ, ಯಾಕೆ ಏನಾತ?
ಹುಬ್ಳಿಗೆ ಹೋಗಿದ್ದೆ ಅಂಗಡಿ ಕೆಲಸದ ಮ್ಯಾಗ. ಹುಬ್ಬಳ್ಳಿಯಿಂದ Guledagudd ಬರ್ಬೇಕಾದ್ರೆ ರಗಡ ರಗಡ ಆತು. ಏನು ಬಿಸಿಲು, ಏನು ಜನ, ಏನು ಫ್ರೀ ಬಸ್, ಸಾಕಪ್ಪ ಸಾಕು, ಇನ್ನೇನು ಹೋಗ್ಬಾರ ಅನ್ಸೋ. ಅಲ್ಲಿ ನಾಲ್ಕು ತಾಸ್ನ್ಯಾಗ ಬರೋದು ಬಸ್ಸು ಎಂಟು ತಾಸು ಆದರೂ ರುಗ್ಗ ನುಗ್ಗ ಆಗ್ಬಿಟ್ಟೆ ನಾಲ್ಕು ಎಂಟು ತಾಸಿಗೆ ಬಂತು ಬಸ್.
ಅಷ್ಟ್ ಲೇಟ? ಗಾಡಿ ಪಂಚರ್ ಆಗಿತ್ತೇನ?
ಗಾಡಿ ಪಂಚರ್ ಆಗಿದ್ರನ್ನ ಚಲೋ ಇತ್ತು. ಅದ್ರಾಗ ಕುಂತವ್ರು, ಬಸ್ನ್ಯಾಗ ಕುಂತವ್ರು ಪಂಚರ್ ಆಗಿಬಿಟ್ರೆ ಎಲ್ಲರೂ.
ಅಷ್ಟು ಗಾದಲತ್ತೇನ?
ಗಾದ್ಲ ಅಷ್ಟ ಅಲ್ಲ, ಮಿಕ್ಕಿ ಹೋತು. ಅದ್ರಾಗ ಕುಂತ ಒಬ್ಬ ಗಿಮ್ ಅಂತ ನನಗೆ ತಲೆ ಅಂಕರ್ ಗಿಮ್ ಗಿಮ್ ಅನ್ನಕತ್ ನನ್ನ ಅಂಕರ. ಅಲ್ಲ, ಮೊದ್ಲಾಗ ಫ್ರೀ ಬಸ್ ಮತ್ತು ಗದ್ಲ ಇಲ್ಲದೆ ಏನಾಗತ್ತೆ?
ಹೌದು, ಮತ್ತ ಫ್ರೀ ಬಸ್ ಅಂದಮೇಲೆ ಗದ್ಲಿರುವುದು ಸರ್ವೇ ಸಾಮಾನ್ಯ, ಅದಕ್ಕೆ ಲೇಟ್ ಆಗಿರ್ಬೇಕು.
ಗದ್ಲ ಇದ್ದಿದ್ದಕ್ಕೆ ಲೇಟ್ ಆಗಿಲ್ಲ.
ಮತ್ತ?
ಹುಬ್ಬಳ್ಳಿಯಿಂದ Guledaguddಕ್ಕೆ ಒಂದು ಟಿಕೆಟ್ ತೊಗೊಂಡು ಬಸ್ನ್ಯಾಗ ಆರಾಮ್ ಕುಂತೆ. ಗಾಡಿ ಏನ ಬರಕ್ಕೆ ಸ್ಟಾರ್ಟ್ ಆತು. ಇನ್ನೇನು ಬರ್ಬೇಕು ಬರ್ಬೇಕು, ಇನ್ನೂ ಒಂದು ತಾಸಾಗಿತ್ತಪ್ಪ ಅಂತಂತಂದ್ರೆ ನಾ ಆರಾಮ್ ಮನಿಗೆ ಬಂದು ಸೇರ್ತಿದ್ದೆ. ಬದಾಮಿಗೆ ಸ್ಟಾಪ್ ಆತ್ ನೋಡು.
ಅಲ್ಲಿ ಯಾಕೆ ಸ್ಟಾಪ್ ಆತು?
ಅಲ್ಲಿ ಇಳಿಯೋರು ಹತ್ತೋರು ಇರ್ತಾರಿಲ್ಲ?
ಇರ್ತಾರ, ಎಲ್ಲ ಕಡೆ ಇರ್ತಾರ. ಅದಕ್ಕೆ ಲೇಟ್ ಆತ ಏನ?
ಅದಕ್ಕೆ ಲೇಟ್ ಆಗಿಲ್ಲ.
ಮತ್ತೆ ಎದಕ್ಕೆ ಲೇಟ್ ಆತು ಪೂರಾರ ಹೇಳು ಮಾರೇ.
ಬದಾಮಿ ಬಂದು ಬಸ್ ನಿಂತು. ಬಸ್ ಬಂದು ನಿಂದ್ರಂದ್ಲೆ ಮತ್ತು ಇನ್ನು ಗದ್ಲಕರ ಸಿಕ್ಕಾಪಟ್ಟೆ ಐತಿ, ಇಳಿಯೋರು ಅದರ ತಡಿ ಅಂತಂದು ಡ್ರೈವರ್ ಏನು ಮಾಡಿದ, ಸ್ವಲ್ಪ ರೆಸ್ಟಿಗೆ ಹೋಗೋಣ ಅಂತೇಳಿ ಇಳಿದು ಉಚ್ಚಿಯಾಕೆ ಹೋದ.
ಹೋದ, ಮುಂದೇನಾತು?
ಬಸ್ನ್ಯಾಗ ಕೂತಿದ್ದ ಒಬ್ಬ ಹುಡುಗ, ಈ ಡ್ರೈವರ್ ಅಂಕಲು ಈ ಬಡಗಿನ ಹಿಂದ್ಕ ಮುಂದ್ಕ ಹ್ಯಾಕ್ ಮಾಡಾಕತ್ತಾನ, ಪಾಪ ಡ್ರೈವರ್ ಅಂಕಲ್ಗೆ ಸ್ವಲ್ಪ ಸಹಾಯ ಮಾಡೋನ್ ತಡಿ ಅಂತಂದು ಆ ಬಡಗಿ ಕಿತ್ತಿ ಮುರಿದ್ಬಿಟ್ಟ.
ಬಡಗಿ? ಯಾವ ಬಡಗಿ?
ಬಸ್ನ್ಯಾಗ ಇರುತ್ತಲ್ಲ, ಡ್ರೈವರ್ ಪಕ್ಕಕ್ಕೆ ಇರುತ್ತಲ್ಲ ಅದು ಉದ್ದಂದು ಬಡಗಿ.
ಯಪ್ಪೋ, ಇರುದು ಒಂದು ಗೇರ್ ಬಡಗಿ, ಅದನ್ನು ಮುರಿದ ಬಿಟ್ಟ.
ಪಾಪ ಡ್ರೈವರ್ ಅಂಕಲ್ಗೆ ಈ ಬಡಗಿನ ಮುರಿಯೋಕ್ಕಾಗವಲ್ತು, ನಾನಾ ಡ್ರೈವರ್ ಅಂಕಲಿಗೆ ಸ್ವಲ್ಪ ಸಹಾಯ ಮಾಡ್ತೀನಿ ತಡಿ ಅಂತಂದು ಆ ಉದ್ದಂದು ಬಡಗಿತ್ತಲ್ಲ ಮುರಿದ ಬಿಟ್ಟ.
ಅದಕ್ಕೆ ಎಷ್ಟು ಲೇಟ್ ಆತೇನ? ಆ, ಬಮಟ್ಟಿ, ನೀನು ಮನಿಗೆ ಬಂದು ಲಗುನರು ಏನು ಮಾಡ್ತಿದ್ದಿ ಬಿಡು.
ಡ್ರೈವರ್ ಬಂದು ಸೀಟ್ ಮ್ಯಾಗ ಕುಂತ, ಇನ್ನೇನು ಸ್ಟಾರ್ಟ್ ಮಾಡಬೇಕು, ಗೇರ್ ಕಡೆ ಕೈ ಹಾಕ್ತಾನ, ಗೇರೇ ಇಲ್ಲ. ಗಾಬರಿ ಆಗಿಬಿಟ್ಟವ. ಇವು ಗೇರ್ ಎಲ್ಲಿ ಹೋತಂತೇಳಿ ಎಲ್ಲರ ಕಡೆ ನೋಡ್ತಾನ, ಆ ಕಡೆ ಈ ಕಡೆ ಎಲ್ಲರ ಕಡೆ ಮಂದಿ ನೋಡ್ಕ್ಯಾಟ ಯಾರು ಇದನ್ನ ಮಾಡಿದ್ದು ಅಂತೇಳಿ ಸಿಟ್ಟಿಗಾತನ.
ಮತ್ತ ಆ ಹುಡುಗ ಏನು ಮಾಡ್ತಿದ್ದ?
ಅವನಿಗರ ಏನು ಗೊತ್ತು ಪಾಪ. ಹಾಂ, ಬಡಿಗೆ ಅಂತ ತಿಳ್ಕೊಂಡು ಆ ಗೇರ್ ತೊಗೊಂಡು ಆಟ ಆಡ್ತಿದ್ದ. ಆಟ ಆಡೋ ಹೊತ್ನ್ಯಾಗ ಡ್ರೈವರ್ ನೋಡಿಬಿಟ್ಟ. ಹೇಯ್, ಗೊತ್ತಾಗತ್ತಿಲ್ಲ ನಿನಗೆ, ಹೊಟ್ಟಿಗೇನು ಅನ್ನ ತಿಂತೇನು ಏನು ತಿಂತಿ ಅಂತೇಳಿ ಸಿಕ್ಕಂಗೆ ಬ್ಯಾಕತ್ತ ಇನ್ನೇನು ಹೊಡಿಬೇಕನ್ನೋಷ್ಟ್ರಿಗೆ ಎಲ್ಲರೂ ಅಲ್ಲಿ ಪ್ಯಾಸೆಂಜರ್ಗೆ ಅವರೆಲ್ಲ ಇದ್ರಲ್ಲ ಅವ್ರು ಮತ್ತು ಬಿಡಿಸಿದ್ರು, ಏ ಹೋಗ್ಬಿಡ್ರಿ ಹೋಗ್ಬಿಡ್ರಿ ಅಂತ ಬಿಡಿಸಿದ್ರು. ಆಮೇಲಿಂದ ಬಸ್ ರಿಪೇರಿ ಮಾಡ್ಕ್ಯಾಟ ಹೊಳ್ಳಿ ಗಾಡಿ ಸ್ಟಾರ್ಟ್ ಆತು. ಅದಕ್ಕೆ ಇಷ್ಟು ಲೇಟ್ ಆತು. ಬಮ್ಮಟ್ಟಿ, ನಾ ಏನು ಹೊಕ್ಕಿನಿ, ಸ್ವಲ್ಪ ಸಂಡಾಸ್ ಬಂದೈತಿ, ಯಾಕಂದ್ರೆ ಅಲ್ಲಿ ಹೋಗಲಿಲ್ಲ. ಸಂಡಾಸ್ ಮಾಡಿ ಬಂದು ಆಮೇಲೆ ಭೇಟಿ ಹಾಕಿ ನಿನಗೇನು.
ಹೋಗು, ನಾ ಎಲ್ಲಿ ಬ್ಯಾಡಂದಿ ನಿನಗ?
ನೀ ಬ್ಯಾಡ ಅಂದ್ರು ನಾನು ಹೋಗತ್ತೀನಿ. ಯಾಕಂದ್ರೆ ಅದು ನಾ ನಿಂತ್ರು ನೀ ನಿಂತ್ರು ಅದು ನಿಂದ್ರದಿಲ್ಲ ಬರೋದು. ಹೊಕ್ಕಿನ್ಲೇ ಬೋಸ್ ಡಿಕಿ.
ಏಯ್, ಯಾಕ್ಲೇ ಪರ್ಚ ನನಗೆ ಯಾಕೆ ಬೈತಿ?
ನಾ ಯಾವಾಗ ಬೇಯ್ದಿನಿ ನಿನಗೆ?
ಈಗ ಬೈದಿಲ್ಲ.
ಏನಂತ?
ಬೋಸ್ಡಿಕೆ ಅಂತ.
ಅದು ನನ್ನ ಮಗನ ಹೆಸರು. ಹಾಂ, ಓಕೆಲೇ, ಮತ್ತೆ ಸಿಗೋಣ.
ಮತ್ತೆ ಸಿಗಬೇಡ ನೀನು. ನಿಮ್ಮಂಥವ್ರು ಭಾಳ ಮಂದಿ ಆಗಿರಿ. ನಡ್ರಿ ನಡ್ರಿ.
ಆಯಿತು, ಬೋಸುಡಿಕೆ ಟು.
ಆ ಬೋಸಡಿಕೆ ಟೂ ಅಂದ್ರ ಇವಂಗ ನಾ ಎರಡನೇ ಮಗ.